ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಜಿಲ್ಲಾ ಉಪಾಧ್ಯಕ್ಷರಾದ ಶ್ರೀ ಪುಟ್ಟೇಗೌಡರು ಹಾಗೂ ಗೌರವ ಅಧ್ಯಕ್ಷರಾದ ಶ್ರೀ ಬಂಗಾರ್ ಶೆಟ್ಟರು ಇವರ ಕಡೆಯಿಂದ ನಾಡಿನ ಸಮಸ್ತ ಜನತೆಗೆ ಆಯುಧ ಪೂಜೆ ಹಾಗೂ ವಿಜಯದಶಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನಾಡಿನ ಸಮಸ್ತ ಜನತೆಗೂ ನನ್ನ ಆಯುಧ ಪೂಜದ ಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ಆಯುಧ ಪೂಜೆಯನ್ನು ಇಂದು ನಾಡಿನ ಜನತೆ ಎಲ್ಲ ಒಟ್ಟು ಸಂಭ್ರಮ ಸಡಗರದಿಂದ ಆಯುಧ ಪೂಜೆಯನ್ನು ಮಾಡ್ತಿದ್ದೇವೆ. ಎಲ್ಲ ಜನತೆಗೂ ನನ್ನ ರಾಜ್ಯದ ರಾಜ್ಯಾದ್ಯಂತ ನನ್ನ ಅಣ್ಣ ತಮ್ಮಿದ್ರು, ಅಕ್ಕ ತಂಗಿರು, ನನ್ನ ರೈತ ಬಾಂಧವರಿಗೂ ನಾನು ಒಂದು ಒಳ್ಳೆ ಸಂದೇಶ ಕೊಡ್ತಾ, ಮಳೆ ಬೆಳೆ ಇವತ್ತು ರಾಜ್ಯಕ್ಕೆ ಆಗಲಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ನಾನು ಮುಗಿಸ್ತಿದ್ದೀನಿ. ಇವತ್ತು ಜನಗಳು ಅವರವರ ಬಿಸಿಲಿ ಅವರು ಇರ್ತಾರೆ. ಇವತ್ತು ನೋಡಿ, ತಮಿಳ್ನಾಡಲ್ಲಿ ವಿಜಯ್ ಮಾಡಿರೋ ಇದರಿಂದ ಅವರು ಬರವೇ ಬ ಬರ್ತಕ್ಕಂಥ ಒಂದು ಅರ್ಧ ಗಂಟೆ ಲೇಟ್ ಆದಕ್ಕೆ ಕಾರಣಾಂತರದಿಂದ ಇವತ್ತು ಜನಗಳು ನೂಕು ನುಗ್ಗಾಟ ಆಗಿ ಇವತ್ತು ಮಕ್ಕಳು ಮರಿ ಇವತ್ತು ಜನಗಳು ಸಾರ್ವಜನಿಕರು ಇವತ್ತು ಅವರು ಬಲಿಯಾಗಿದ್ದಾರೆ. ಆ ಬಲಿಗ ತುತ್ತಾಗೋದು ಬೇಡ. ಇವತ್ತು ನೋಡಿ, ಇವತ್ತು ನಾಯಿಗಳು ಜಾಸ್ತಿ ಆಗಿದೆ, ಸಣ್ಣ ಸಣ್ಣ ಮಕ್ಕಳು, ಸ್ಕೂಲ್ ಮಕ್ಕಳು, ಮತ್ತು ಅದಕ್ಕೆ ಸರ್ಕಾರ ಗಮನ ಕೊಡಬೇಕು. ಮತ್ತು ಈಗ ಚಿನ್ನ ಬಣ್ಣ ಆಭರಣಗಳು ಕಳ್ತನಗಳು ಜಾಸ್ತಿ ಆಗುತ್ತೆ. ಯಾರೋ ಮಾಡಿದಕ್ಕೆ ಯಾರೋ ತುತ್ತಾಯ್ತಾರೆ, ಅದಕ್ಕೆ ಯಾರು ಒಳಗಾಗಬೇಡಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಿದ್ದೀನಿ.
ಎಲ್ಲರಿಗೂ ನಮಸ್ಕಾರಗಳು. ಕರ್ನಾಟಕ ಪ್ರಾಂತ ರೈ ರೈತ ಸಂಘ ಹಸಿರು ಸೇನೆ. ಆದರೂ ಈ ವಿಜಯಲಕ್ಷ್ಮಿ ಹಬ್ಬ ನಮ್ಮ ಕರ್ನಾಟಕದಲ್ಲಿ ಭಾಳ ಇಂಟ್ರೆಸ್ಟ್ ನಡೆಸ್ತಾ. ಆದರೂ ಇದರಲ್ಲಿ ಮಕ್ಕ ಮರಿ ಸ್ಕೂಟ್ರು ಪಾಟ್ರು ಓಡಿಸೋರು, ಗಾಡಿ ಓಡಿಸೋರು ಭಾರಿ ಜೋಪಾನ ಓಡಿಸ್ಕೊಂಡು ನಿಧಾನದಿಂದ ಎಲ್ಲರೂ ಹಬ್ಬ ಆಚಾರಗಳು ಮಾಡ್ಕೊಂಡು ಹೊಸ ಹೊಸ ಬಟ್ಟೆ ಹಾಕೊಂಡು ಚೆನ್ನಾಗಿರಲಿ ಅಂತ ನಮ್ಮ ಬ ವಂದನೆಗಳು.
ನಮ್ಮ ರೈತರ ಸಂಘದವ್ರಿಗೆಲ್ಲ ಒಳ್ಳೇದಾಗಲಿ, ರೈತ ಒಳ್ಳೇದಾಗಲಿ, ಜನಗಳಿಗೆಲ್ಲ ಜನಗೆ ಖುಷಿಯಾಗಿ ಇರಲಿ.